ಸಿಕ್ಕಾಪಟ್ಟೆ ಚಳಿ ಆದ್ರೂ ನಾನು ಬಂದಿದ್ದೀನಿ. ನಿಮ್ಗೆಲ್ಲ ಇವತ್ತು ನಾನು multimedia multimedia YouTube ಚಾನಲಲ್ಲಿ ಫೋಟೋ ಎಡಿಟಿಂಗ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅದು ಹೇಗಪ್ಪ ಅಂತಂದ್ರೆ, ಪಿಕ್ಸಾರ್ಟ್ನ ನೀವು ಡೌನ್ಲೋಡ್ ಮಾಡ್ಕೊಬೇಕು ಗೂಗಲ್ ಪ್ಲೇಸ್ಟೋರಲ್ಲಿ ಹೋಗಿ. ಆಮೇಲೆ ನಾನು ನಿಮ್ಗೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ಆಯ್ತಾ? ರೆಡಿನಾ? ಎಲ್ಲ ರೆಡಿನಾ? One two three ready. ಇಷ್ಟ ಆದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ. ಇಷ್ಟ ಆಗ್ಲಿಲ್ಲ ಅಂದ್ರೆ ಸುಮ್ಮನೆ ಹಂಗೆ ತಳ್ಬಿಟ್ಟು ಮುಂದಕ್ಕೆ ಹೊರಟೋಗ್ಬಿಡಿ, ಆಯ್ತಾ? Okay, done.
ಮೊದಲು ಗೂಗಲಲ್ಲಿ ಹೋಗಿ ಫೋಟೋ ಡೌನ್ಲೋಡ್ ಮಾಡ್ಕೊಳ್ಳಿ. ಫೋಟೋ ಫ್ರೇಮ್ ಟೆಂಪ್ಲೇಟ್ಸ್ ಅಂತ ಹೊಡೆದ್ರು ಪರವಾಗಿಲ್ಲ, ಅಥವಾ ಟೆಂಪ್ಲೇಟ್ಸ್ ಅಂತ ಹೊಡೆದ್ರು ಪರವಾಗಿಲ್ಲ. ಸರ್ಚ್ ಮಾಡಿ ಫೋಟೋ ಟೆಂಪ್ಲೇಟ್ಸ್ಗಳು ಬರುತ್ತೆ. ಆ ಟೆಂಪ್ಲೇಟ್ಸ್ನ ನಿಮ್ಗೆ ಯಾವ್ದು ಬೇಕೋ ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡು ಆದಮೇಲೆ ಏನು ಮಾಡಬೇಕು ಅಂತ ನಿಮ್ಗೆ ಹೇಳ್ತೀನಿ. ಆ ಡೌನ್ಲೋಡ್ ಆಗಿರೋ ಫೋಟೋ ಗ್ಯಾಲರಿಲಿ ಸೇವ್ ಆಗಿರುತ್ತೆ. ಆ ಗ್ಯಾಲರಿಲಿ ಸೇವ್ ಆಗಿರೋಂಥ ಫೋಟೋನ ನೀವು PicsArt ಆ್ಯಪಲ್ಲಿ ತಗೊಂಬರ್ಬೇಕು. ಈ ಹಬ್ಬಗಳಿಗೆಲ್ಲ ವಿಶಸ್ ಮಾಡೋಕ್ಕೆ ಮತ್ತು ನಿಮ್ಮ ವಾಟ್ಸಪ್ ಸ್ಟೇಟಸ್ ಹಾಕೊಳ್ಳೋಕ್ಕೆ ತುಂಬ ಅನುಕೂಲ ಆಗಿರುತ್ತೆ. ಈ ಥರ ಗ್ಯಾಲರಿಲಿ ಸೇವ್ ಆಗಿರೋಂಥ ಫೋಟೋನ ಸೆಲೆಕ್ಟ್ ಮಾಡಿಕೊಂಡು ಈ ಥರ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು PicsArt ಆ್ಯಪ್ಗೆ ಹೋಗಿ PicsArt open ಆಗುತ್ತೆ. ಅದಾದಮೇಲೆ ನಿಮಗೆ ಕೆಳಗಡೆ ಲೈನಲ್ಲಿ ತುಂಬ ಆಪ್ಷನ್ಸ್ಗಳೆಲ್ಲ ಸಿಗುತ್ತೆ ನೋಡಿ. ಅದರಲ್ಲಿ ಮತ್ತೆ ಆ್ಯಡ್ ಫೋಟೋ ಅಂತ ಇರುತ್ತೆ. ಅಲ್ಲಿಗೆ ಹೋಗಿ ನಿಮ್ಮ ಗ್ಯಾಲರಿಲಿರೋ ಫೋಟೋಗಳು ಓಪನ್ ಆಗುತ್ತೆ. ಪರ್ಮಿಷನ್ ಕೇಳಿದ್ರೆ ಪರ್ಮಿಷನ್ ಕೊಡಿ, ನಾನು ಆಗಲೇ ಕೊಟ್ಟಿದ್ದೀನಿ, ನಂದು ಕೇಳಲಿಲ್ಲ. ಆಮೇಲೆ ನೀವು ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ಮದು ಅಥವಾ ಯಾರ್ದಾದ್ರೂ ಪರವಾಗಿಲ್ಲ. ಮಿನಿಮಮ್ ಒಂದು ಎಂಟು ಫೋಟೋ ಸೆಲೆಕ್ಟ್ ಮಾಡ್ಕೊಬೋದು. ಆದರೆ ನಾನು ಒಂದು ಫೋಟೋ ಸೆಲೆಕ್ಟ್ ಮಾಡ್ಕೊಂಡೆ. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ನೀವು ಅದನ್ನ ಎಲ್ಲಿ ಬೇಕಾದ್ರೂ ಕುಂಡಿಸ್ಕೊಬೋದು, ದೊಡ್ಡದು ಮಾಡ್ಕೊಬೋದು, ಚಿಕ್ಕದು ಮಾಡ್ಕೊಬೋದು, ಏನು ಬೇಕಾದ್ರೂ ಮಾಡ್ಕೊಬೋದು. ಅದಾದಮೇಲೆ ನಿಮಗೆ ಇಲ್ಲಿ ಕತ್ರಿ ಮಾರ್ಕ್ ಇರುತ್ತೆ. ಅಲ್ಲಿಗೆ ಹೋಗ್ಬಿಟ್ಟು ನೀವು ಪರ್ಸನ್ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಂಡಾಗ ಈ ಥರ ಬ್ಯಾಕ್ಗ್ರೌಂಡಲ್ಲಿ ಇರೋವಂಥ ಚಿತ್ರಗಳೆಲ್ಲ ವಾಪಸ್ ಹೊರಟೋಗುತ್ತೆ. ಈ ಥರ ನಾರ್ಮಲಾಗಿ ಬರುತ್ತೆ ಫೋಟೋ. ಈ ಥರ ಫೋಟೋ ಬಂದಾಗ ಅದನ್ನು ನೀವು ಎಲ್ಲಿ ಬೇಕಾದ್ರೂ ಕುಂಡಿಸ್ಕೊಂಬೋದು. ನಿಮ್ಗೆ ಎಲ್ಲಿ ಸೂಕ್ತ ಆಗುತ್ತೋ ಅಲ್ಲಿ ಕುಂಡಿಸ್ಕೊಳ್ಳಿ. ನೋಡ್ಕೊಂಡು ಎಲ್ಲಿ ಅಡ್ಜಸ್ಟ್ ಆಗುತ್ತೋ ಅಲ್ಲಿ ನೋಡಿ ಕುಂಡಿಸ್ಕೊಳ್ಳಿ.
ಫೋಟೋನ ಬ್ರೈಟ್ನೆಸ್ ಮಾಡ್ಕೊಬೋದು ಅಥವಾ ಕಲರ್ ಡೌನ್ ಮಾಡ್ಕೊಬೋದು, ಬೇರೆ ಬೇರೆ ಕಲರ್ ಎಲ್ಲ ಮಾಡ್ಬೋದು. ನಾನೀಗ ಫೋಟೋನ ಇಲ್ಲಿ ಕುಂಡಿಸ್ತೀನಿ, ಆಯಿತಾ? ಅದಾದಮೇಲೆ ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ ಹೇಳ್ತೀನಿ. ಫೋಟೋ ಎಲ್ಲಿ ಸೆಟ್ ಆಗುತ್ತೆ ಅಂತ ನೋಡ್ತಾ ಇದ್ದೀನಿ. ಕರೆಕ್ಟಾಗಿ ಎಲ್ಲಿ ಸೆಟ್ ಆಗುತ್ತೋ ಅಲ್ಲೇ ಕುಣಿಸೋಣ, ಯಾಕಂದರೆ ಎಲ್ಲಂದ್ರಲ್ಲೇ ಕುಣಿಸಿದ್ರೆ ಅದು ಚೆನ್ನಾಗಿ ಕಾಣಲ್ಲ. ಅಲ್ಲಿ ಕುಣಿಸಿದ್ದಾಯ್ತಾ? ಅದಾದಮೇಲೆ ನೀವು ಏನು ಮಾಡ್ತೀರಾ ಅಂದರೆ ಸ್ಟಿಕ್ಕರ್ಸ್ ಅಂತ ಇರುತ್ತೆ ಅಲ್ಲೇ ಕೆಳಗಡೆ ಲೈನಲ್ಲಿ. ಆ ಸ್ಟಿಕ್ಕರ್ಸ್ಗೆ ಹೋಗ್ಬಿಟ್ಟು ಓಪನ್ ಮಾಡಿದ್ರೆ ಈ ಥರ ಸ್ಟಿಕ್ಕರ್ಸ್ಗಳು ಬರುತ್ತೆ ನಿಮಗೆ. ನಿಮ್ಗೆ ಈ ಥರ ಸ್ಟಿಕ್ಕರ್ಸ್ಗಳು ಬರುತ್ತೆ. ಅದನ್ನು ನೀವು ಯಾವ್ದು ಬೇಕಾದರೂ ತಗೊಬೋದು. ನಾನೀಗ ಒಂದು ಫ್ಲವರ್ ತೊಗೊಂಡೆ. ಆ ಫ್ಲವರ್ ತೊಗೊಂಡು ಎಲ್ಲಿ ಸೆಟ್ ಆಗುತ್ತೋ ನೋಡಿ ಅಲ್ಲಿ ಹಾಕ್ತಾ ಇದ್ದೀನಿ. ನಿಮಗೆ ಯಾವ ರೀತಿ ಚೆನ್ನಾಗಿ ಕಾಣುತ್ತೆ, ಎಲ್ಲಿ ಹಾಕ್ಬೇಕು ಅಂತ ಅನ್ಸುತ್ತೋ ಅಲ್ಲಿ ಹಾಕಿ, ಪ್ರಾಬ್ಲಮ್ ಇಲ್ಲ. ಈ ಫ್ಲವರ್ನು ಕೂಡ ನೀವು ದೊಡ್ಡದು ಮಾಡ್ಕೊಬೋದು, ಚಿಕ್ಕದು ಮಾಡ್ಕೊಬೋದು, ಆಯಿತಾ? ನಾನು ಇಲ್ಲಿ ಹಾಕಿದ್ದೀನಿ. ಓಕೆ, ನೋಡಿ ಈ ಥರ ದೊಡ್ಡದು ಚಿಕ್ಕದು ಎಲ್ಲ ಮಾಡ್ಕೊಬೋದು. ಅದಾದಮೇಲೆ ಫೋಟೋನ ಇಲ್ಲಿ ಹಾಕಿದ್ದೀನಿ. ಆ ಸ್ಟಿಕ್ಕರ್ ಇಲ್ಲಿ ಹಾಕಿದ್ಮೇಲೆ ಮತ್ತೆ ನೀವು ಏನು ಮಾಡಬೇಕು ಅಂತ ಹೇಳ್ತೀನಿ. ಓಕೆ, ಟೆಕ್ಸ್ಟ್ ಅಂತ ಇರುತ್ತೆ. ಟೆಕ್ಸ್ಟ್ಗೆ ಹೋಗ್ಬಿಟ್ಟು ಟೆಕ್ ಟೆಕ್ಸ್ಟ್ ಒತ್ತಿದ ತಕ್ಷಣ ನಿಮ್ಗೆ ಈ ಥರ ಒಂದು ಬರುತ್ತೆ. ನಿಮಗೆ ಕನ್ನಡದಲ್ಲಿ ಬೇಕಾದರೆ ಕನ್ನಡದಲ್ಲಿ ಟೈಪ್ ಮಾಡ್ಕೊಳ್ಳಿ, ಅಥವಾ ಇಂಗ್ಲೀಷಲ್ಲಿ ಬೇಕಾದರೆ ಇಂಗ್ಲೀಷಲ್ಲಿ ಟೈಪ್ ಮಾಡ್ಕೊಳ್ಳಿ. ನಿಮ್ಮ ಕೀಪ್ಯಾಡಲ್ಲೇ ಇರುತ್ತೆ ಅದು. ಟೈಪ್ ಮಾಡ್ಕೊಂಡಾದ್ಮೇಲೆ ನಾನು ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಇದ್ದೀನಿ. ನಿಮ್ಮ ವಾಟ್ಸ್ ವಾಟ್ಸಪ್ ಸ್ಟೇಟಸ್ ಅಲ್ಲಾದ್ರೂ ಹಾಕೊಳ್ರಿ, ಫೇಸ್ಬುಕ್ಕಲ್ಲಾದ್ರೂ ಹಾಕೊಳ್ರಿ, ಎಲ್ಲಾದರೂ ಶೇರ್ ಮಾಡ್ಕೊಳ್ರಿ, ಅಥವಾ ನಿಮ್ಮ ಫ್ರೆಂಡ್ಸಿಗೆ ಯಾರಿಗಾದ್ರೂ ಫೋಟೋ ಎಡಿಟಿಂಗ್ ಮಾಡ್ಕೊಡಿ. ನೋಡಿ, ದೀಪಾವಳಿ ಹಬ್ಬದ ಶುಭಾಶಯಗಳು. ಅದನ್ನು ಕೂಡ ಎಲ್ಲಿ ಬೇಕಾದ್ರೂ ಕುಂಡಿಸ್ಕೊಬೋದು. ಇದಕ್ಕೆ ಬೇಕಾದ್ರೆ ಯಾವುದೇ ರೀತಿಯ ಕಲರ್ಗಳು ಬೇಕಾದ್ರೂ ಹಾಕ್ಬೋದು, ಕಲರ್ ಹಾಕ್ಬೋದು. ಮತ್ತೆ ಇದನ್ನ ನೀವು ನೋಡಿ, ನಾನು ಕಲರ್ ಹಾಕ್ತಾ ಇದ್ದೀನಿ. ಮತ್ತೆ ನೋಡಿ ಇಷ್ಟು ಕಲರ್ಗಳಿದೆ. ಇದರಲ್ಲಿ ಯಾವ ಕಲರ್ ಬೇಕಾದ್ರೂ ನೀವು ಹಾಕ್ಬೋದು. ಮತ್ತೆ ಇದಕ್ಕೆ ಸ್ಟ್ರೋಕ್ ಬೋ ಕೊಡ್ಬೋದು ಕಲರ್ಗಳಿಗೆ, ಫಾಂಟ್ಗೆ. ನಾರ್ಮಲ್ ಕಲರ್ ಸೆಲೆಕ್ಟ್ ಮಾಡ್ಬೋದು, ಮತ್ತು ಸ್ಟ್ರೋಕ್ ಅಂತ ಇರುತ್ತೆ ನೋಡಿ, ಸ್ಟ್ರೋಕ್ ಬೇಕಾದ್ರೆ ಕೊಡ್ಬೋದು. ಸ್ಟ್ರೋಕ್ ಕೊಟ್ಟರೆ ನಿಮಗೆ ಇನ್ನೂ ಎಫೆಕ್ಟಿವ್ ಆಗಿ ಕಾಣುತ್ತೆ. ಮತ್ತೆ ಕಲರ್ ತುಂಬ ಕಲರ್ಗಳು ಬೇಕಾದ್ರೆ ಮಾಡ್ಕೊಬೋದು. ಇದನ್ನ ಡಬಲ್ ಕಲರ್ ಮಾಡ್ಕೊಬೋದು. ಆಪ್ಷನ್ಸ್ ಇರುತ್ತೆ, ನೋಡ್ತಾ ನೋಡ್ತಾ ನಿಮಗೆ ಗೊತ್ತಾಗ್ಬಿಡುತ್ತೆ.
ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದಾಯ್ತು. ಮತ್ತೆ ನೀವು ಅದನ್ನ ಬಂದು ಈ ಫಾಂಟನ್ನು ಯಾವ ರೀತಿ ಬೇಕಾದ್ರೂ ಬ್ಲೆಂಡ್ ಮಾಡ್ಬೋದು. ಬ್ಲೆಂಡ್ ಮಾಡಬೇಕು ಅಂದರೆ ನೋಡಿ, ಅಲ್ಲಿ ಬ್ಲೆಂಡ್ ಅಂತ ಒಂದು ಆಪ್ಷನ್ಸ್ ಇರುತ್ತೆ. ಲೆಫ್ಟಿಗೆ ಹಿಂಗೆ ಹೇಳಿರಿ, ಬ್ಲೆಂಡ್ ಬ್ಲೆಂಡ್ ಅಂತ ಆಪ್ಷನ್ಸ್ ಬರುತ್ತೆ. ಆ ಬ್ಲೆಂಡ್ ಅನ್ನೋ ಆಪ್ಷನ್ಸ್ ಅಲ್ಲಿ ಹೋಗಿ ನೀವು ಈ ರೀತಿ ಫೋಟೋನ ಯಾವ ರೀತಿ ಬೇಕಾದರೂ ಬ್ಲೆಂಡ್ ಮಾಡ್ಬೋದು. ರೌಂಡ್ ಬೇಕಾದರೆ ಮಾಡ್ಬೋದು, ಕಾಮನ ಬಿಲ್ಲು ಥರ ಮಾಡ್ಬೋದು, ಇಲ್ಲ ದೋಣಿ ಥರ ಮಾಡ್ಬೋದು. ಯಾವ ರೀತಿ ಬೇಕಾದರೂ ಬ್ಲೆಂಡ್ ಮಾಡ್ಬೋದು. ನಿಮ್ಗೆ ಯಾವ ರೀತಿ ಅನುಕೂಲನೋ, ಯಾವ ರೀತಿ ಚೆನ್ನಾಗಿರುತ್ತೋ, ಯಾವ ರೀತಿ ಚೆನ್ನಾಗಿ ಕಾಣುತ್ತೋ ಆ ರೀತಿ ಬ್ಲೆಂಡ್ ಮಾಡಿ. ಬ್ಲೆಂಡ್ ಮಾಡಿದ್ದಾದ್ಮೇಲೆ ನಿಮಗೆ ಫೋಟೋ ಇದನ್ನ ಇಲ್ಲಿ ಹಾಕ್ಬೇಕು ಅನ್ಸಿದ್ರೆ ಅಲ್ಲಿ ಹಾಕಿ. ಓಕೆ, ನೀವು ಒಂದ್ಸಲಿ ಸೆಲೆಕ್ಟ್ ಮಾಡಿ ಫೋಟೋ ಅಲ್ಲಿ ಹಾಕಿದ್ದೀನಿ ಮತ್ತೆ ತೆಗಿಯೋಕ್ಕಾಗಲ್ಲ ಅಂತ ಏನಿಲ್ಲ, ಮತ್ತೆ ಫೋಟೋನ ತೆಗಿಬೋದು, ಎಲ್ಲಿ ಬೇಕಾದರೂ ಜರುಗಿಸ್ಬೋದು. ಈ ರೀತಿ ಎಲ್ಲ ನೀವು ಬ್ಲೆಂಡ್ ಮಾಡಿ ಯಾವ ರೀತಿ ಬೇಕಾದರೂ ಬ್ಲೆಂಡ್ ಮಾಡ್ಬೋದು. ಓಕೆ, ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು ಅಂತ ನಾನು ಒಂದು ಮಾಡಿದ್ದೀನಿ. ನಿಮಗೆ ತೋರ್ಸೋದಕ್ಕೋಸ್ಕರ ನಾನು ಇದನ್ನೆಲ್ಲ ಆಪ್ಷನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಇನ್ನೂ ಬೇಗ ನೀವು ಎಡಿಟಿಂಗ್ ಆರಾಮಾಗಿ ಈಸಿಯಾಗಿ ಮಾಡ್ಕೊಬೋದು. ಮೊದಲು ಟೆಂಪ್ಲೇಟ್ಸ್ಗಳನ್ನೆಲ್ಲ ನಿಮ್ಮ ಗ್ಯಾಲರಿಲಿ ಸೇವ್ ಮಾಡಿ ಇಟ್ಕೊಳ್ಳಿ. ಅದಕ್ಕೆ ಯಾವ ಹಬ್ಬಕ್ಕೆ ಸಂಬಂಧಪಟ್ಟ ಟೆಂಪ್ಲೇಟ್ಸು ಮತ್ತು ಬರ್ತಡೇ ಸಂಬಂಧಪಟ್ಟ ವಿಶಸ್ ಟೆಂಪ್ಲೇಟ್ಸು ಆ ಥರದ್ದೆಲ್ಲ ಮಾಡಿ ಇಟ್ಕೊಳ್ಳಿ. ಆಯಿತು, ಇಷ್ಟೆಲ್ಲ ಆದಮೇಲೆ ಮತ್ತೆ ಏನು ಮಾಡಬೇಕು, ನೀವು ಮತ್ತೆ ಏನಾದರೂ ಸ್ಟಿಕ್ಕರ್ಸ್ಗಳು ತಂದು ಹಾಕಬೇಕು ಅಂತಂದರೆ ಹಾಕ್ಬೋದು. ಸ್ಟಿಕ್ಕರ್ಸ್ ಅಂತ ಇರುತ್ತಲ್ಲ, ಮತ್ತೆ ಅಥವಾ ನಿಮ್ಮ ಗ್ಯಾಲರಿಲಿರೋ ಫೋಟೋ ತೊಗೊಂಬಂದು ಬೇಕಾದ್ರೂ ಮತ್ತೆ ಇಲ್ಲಿ ಹಾಕ್ಬೋದು. ಅದನ್ನು ಕೂಡ ನೀವು ಕಟ್ಟಿಗೆ ಹೋಗಿ ಪರ್ಸನ್ಗೆ ಹೋದರೆ ಯಾವುದಕ್ಕೆ ಫೋಕಸ್ ಆಗಿರುತ್ತೋ ಕ್ಯಾಮ್ರಾದಲ್ಲಿ ಅದು ಮಾತ್ರ ಬರುತ್ತೆ, ಇನ್ನು ಮಿಕ್ಕಿದೆಲ್ಲ ಹೊರಟೋಗ್ಬಿಡುತ್ತೆ. ಫ್ಲವರ್ ಹಾಕಿದೆ, ಬಟ್ ಇದು ಯಾಕೋ ಚೆನ್ನಾಗಿ ಕಾಣಲಿಲ್ಲ ಅಂತ ಅನ್ನಿಸ್ತು ನನಗೆ. ಅದಕ್ಕೆ ಏನು ಮಾಡ್ತೀನಿ, ನಾನು ಈ ಫ್ಲವರ್ನ ತೆಗೆದು ಬಿಡ್ತೀನಿ. ಬೇಡ, ಎಲ್ಲೂ ಚೆನ್ನಾಗಿ ಕಾಣ್ತಾ ಇಲ್ಲ, ವೈಟು ಬ್ಯಾಕ್ಗ್ರೌಂಡ್ ಸರಿಯಾಗಿ ಕಾಣಲಿಲ್ಲ, ಅದಕ್ಕೆ ತೆಗೆದುಬಿಟ್ಟೆ. ಓಕೆ, ಮತ್ತೆ ನಾನು ಸ್ಟಿಕ್ಕರ್ಸಲ್ಲಿ ಹೋಗಿ ಈಗ ಸ್ಟಿಕ್ಕರ್ಸೇ ತೊಗೊಂಬರ್ತೀನಿ. ಅದರಲ್ಲಿ ಯಾವುದಾದ್ರೂ ಒಂದು ಫೋಟೋ ಹಾಕೋಣ ಅಂತ ನೋಡ್ತಾ ಇದ್ದೀನಿ. ಇದಕ್ಕೆಲ್ಲ ನೀವು ಈ ಸ್ಟಿಕ್ಕರ್ಸ್ ಎಲ್ಲ ಬೇಕಂದ್ರೆ ನೆಟ್ ಆನ್ ಮಾಡಿರ್ಬೇಕು. ಅಕಸ್ಮಾತ್ ಯಾವುದು ಬೇಡ, ನಾನು ನಾರ್ಮಲ್ ಆಗಿ ಎಡಿಟಿಂಗ್ ಮಾಡ್ತೀನಿ, ಫೋಟೋ ಹಾಕ್ತೀನಿ, ಮತ್ತೆ ನಾನು ಫಾಂಟ್ಸ್ ಹಾಕ್ಬಿಟ್ಟು ವಿಶಸ್ ಮಾಡ್ತೀನಿ ಅಷ್ಟೇ ಅಂತಂದ್ರೆ ಯಾವುದೇ ರೀತಿಯ ನೆಟ್ವರ್ಕ್ ಕೂಡ ಬೇಕಾಗಿಲ್ಲ ಇದಕ್ಕೆ. ಆಫ್ಲೈನಲ್ಲಿ ಕೂಡ ನೀವು ಮಾಡ್ಬೋದು. ನನಗೆ ಯಾಕೋ ಈ ಫೋಟೋ ಇಷ್ಟ ಆಯಿತು, ಅದಕ್ಕೆ ನಾನು ಈ ಫೋಟೋ ತಗೊಂಡು ಇಲ್ಲಿ ಹಾಕಿ ಇದನ್ನ ಚಿಕ್ಕದು ಮಾಡ್ತೀನಿ. ಚಿಕ್ಕದು ಮಾಡಿ ಆ ಫೋಟೋನ ಇಲ್ಲಿ ಹಾಕ್ತಾ ಇದ್ದೀನಿ. ಏನೋ ಒಂಥರ ಚೆನ್ನಾಗಿ ಕಾಣುತ್ತೆ ಅನ್ನೋ ಒಂದು ಉದ್ದೇಶ ಅಷ್ಟೇ. ಓಕೆ, ಈ ಥರ ಎಲ್ಲ ಹಾಕಿ ನೀವು ಮುಂದೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಇದನ್ನ ಮೇಲ್ಗಡೆ ಒಂದು ಕೆಳಗಡೆ ಆರೋ ಮಾರ್ಕ್ ಇರುತ್ತೆ, ಆರೋ ಮಾರ್ಕ್ ಹೋದ್ರೆ ಆಟೋಮೆಟಿಕ್ಲಿ ಗ್ಯಾಲರಿ ಸೇವ್ ಆಗುತ್ತೆ.
ನೀವು ಫಸ್ಟ್ ಟೈಮ್ ಮಾಡೋದಾದ್ರೆ ಪರ್ಮಿಷನ್ ಎಲ್ಲ ಕೇಳುತ್ತೆ, ಇಲ್ಲ ಅಂತಂದರೆ ಆಟೋಮೆಟಿಕ್ ಗ್ಯಾಲರಿಲಿ ಸೇವ್ ಆಗುತ್ತೆ. ನಿಮ್ಮ ಗ್ಯಾಲರಿಲಿ ಸೇವ್ ಆಗಿದೆ ಸೇವ್ ಆಗಿದೆ. ಈಗ ನೀವು ಇದನ್ನು ಮತ್ತೆ ವಾಪಸ್ ಹೋಗ್ಬಿಟ್ರೆ ನಿಮ್ಮ ಗ್ಯಾಲರಿಲಿ ಈ ಫೋಟೋ ಇರುತ್ತೆ, ಅಲ್ಲಿಂದ ತಗೊಂಡು ನೀವು ಎಲ್ಲಿ ಬೇಕಾದರೂ ಹಾಕ್ಕೊಳ್ಳಿ. ವಾಟ್ಸಪ್ ಸ್ಟೇಟಸಲ್ಲಿ ಹಾಕ್ಕೊಳ್ಳಿ, ಫೇಸ್ಬುಕ್ಕಲ್ಲಿ ಹಾಕ್ಕೊಳ್ಳಿ, ಇಲ್ಲ ಬರ್ತಡೆ ವಿಶಸ್ ಯಾರಿಗಾದ್ರೂ ಕೊಡಬೇಕಾ, ನಿಮ್ಮ ಫ್ರೆಂಡ್ಸಿಗೆ ಯಾರಿಗಾದ್ರೂ ಕಳಿಸ್ಬೇಕಾ ಕಳಿಸಿ, ನಿಮ್ಮ ಇಷ್ಟ ಏನು ಬೇಕೋ ಅದ್ರ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ನಿಮಗೆ ಈ ವಿಡಿಯೋ ಹೇಳ್ಕೊಟ್ಟಿದ್ದೀನಿ. ಎಲ್ಲರಿಗೂ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆಗಲಿಲ್ಲ ಅಂದರೆ ಸೈಲೆಂಟ್ ಆಗಿ ಮುಂದಕ್ಕೆ ಹೋಗ್ಬಿಡಿ. ಎಲ್ಲರಿಗೂ ಧನ್ಯವಾದಗಳು. Thank you for watching. Video ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.